ಲೋಕಸಭೆಗೆ ನುಗ್ಗಿದ್ದ ಪ್ರಕರಣದ ಹಿಂದಿನ ಮಾಸ್ಟರ್ ಮೈಂಡ್ ಮೈಸೂರಿನ ಮನೋರಂಜನ್ ಅಂತ ಹೇಳಲಾಗ್ತಿದೆ. ಲೋಕಸಭೆ ಮೇಲೆ ದಾಳಿ ನಡೆಸಿದ 6 ಜನರು ಮೊದಲು ಮೈಸೂರಲ್ಲಿ ಭೇಟಿಯಾಗಿದ್ದಾಗಿ ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳು ಹೇಳಿದ್ದಾರೆ. ಭಗತ್ ಸಿಂಗ್ ಫ್ಯಾನ್ಸ್ ಕ್ಲಬ್ ಎಂಬ ಗ್ರೂಪ್ನಲ್ಲಿ ಸಕ್ರಿಯವಾಗಿದ್ದ 6 ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಪರಿಚಯವಾಗುತ್ತದೆ. ತದನಂತರ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲು ಫೋನ್ ನಂಬರ್ ಹಂಚಿಕೊಂಡಿದ್ದಾರೆ. ನಂತರ ಎಲ್ಲರೂ ದುಷ್ಕೃತ್ಯ ಎಸಗಲು ನಿರ್ಧಾರ ಮಾಡಿದ್ದಾರೆ. ಮೈಸೂರಿನ ಭೇಟಿಯ ನಂತರವೇ ಪಾರ್ಲಿಮೆಂಟ್ ಮೇಲೆ ದಾಳಿ ನಡೆಸಲು ಕನ್ಫರ್ಮ್ ಮಾಡಿಕೊಂಡಿದ್ರು. ಆ ನಂತರ ಹಲವು ಬಾರಿ ದೆಹಲಿಗೆ 6 ಜನ ಬಂದು ಹೋಗಿದ್ರಂತೆ. 2023ರ ಮಾರ್ಚ್ನಲ್ಲಿ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿ ಸಂಸತ್ಗೆ ಭೇಟಿ ನೀಡಿದ್ರು. ಆಗ ಒಳಗಡೆ ಹೇಗಿದೆ, ಎಲ್ಲಿಂದ ಹೋಗಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ರಂತೆ. ಈ ಸಂದರ್ಭದಲ್ಲಿ ಭದ್ರತೆಯ ವಿಚಾರವನ್ನ ಆರೋಪಿಗಳು ಗಮನಿಸಿದ್ರಂತೆ. ಭದ್ರತಾ ಸಿಬ್ಬಂದಿ ಶೂಗಳನ್ನ ಪರಿಶೀಲನೆ ಮಾಡೋದಿಲ್ಲ ಅಂತ ತಿಳಿದೆ ಶೂನಲ್ಲಿ ಕಲರ್ ಬಾಂಬ್ ಇಟ್ಕೊಂಡು ಸಂಸತ್ಗೆ ತೆರಳಿರುವುದು ಬೆಳಕಿಗೆ ಬಂದಿದೆ. ಇನ್ನು ನಿನ್ನೆ ಸಂಸತ್ ಆರಂಭವಾಗುವ ಅರ್ಧ ಗಂಟೆ ಮುನ್ನ 6 ಜನ ಒಳಗಡೆ ಹೋಗುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಂಸತ್ನಲ್ಲಿ ನಡೆದ ಘಟನೆಯನ್ನ ಖಂಡಿಸುತ್ತಲೇ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಬಿಜೆಪಿ ಸಂಸದ ಬಿಟ್ಟು ಇದೇ ಪಾಸ್ ಕಾಂಗ್ರೆಸ್ನವರು ಕೊಟ್ಟಿದ್ರೆ ಪರಿಸ್ಥಿತಿ ಏನಾಗಿರ್ತಾ ಇತ್ತು ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಪಾಸ್ ಕೊಟ್ಟ ಮೈಸೂರು ಸಂಸದರನ್ನ ಇನ್ನೂ ವಿಚಾರಣೆ ಮಾಡಿಲ್ಲ. ಮಹುವಾ ಮೊಯಿತ್ರಾ ವಿಚಾರದಲ್ಲಿ ಬಿಜೆಪಿ ಹೇಗೆ ನಡೆದುಕೊಂಡಿದೆ, ಎಲ್ಲಿ ಹೋದ್ರೂ ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ದೋವಲ್ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಈಗ ಎಲ್ಲಿ ಹೋದ್ರೂ ಕೇಂದ್ರ ಸಚಿವ ಅಮಿತ್ ಶಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಮನೋರಂಜನ್ಗೆ ಪಾಸ್ ಕೊಟ್ಟ ಬಗ್ಗೆ ಸಂಸದ ಪ್ರತಾಪ್ ಸಿಂಹ ಸ್ಪಷ್ಟನೆ ಕೊಡಬೇಕಿದೆ ಅಂತ ಪ್ರಿಯಾಂಕ್ ಖರ್ಗೆ ಆಗ್ರಹಿಸಿದ್ದಾರೆ. ಸಂಸತ್ ಕಲಾಪದ ವೇಳೆ ನಡೆದ ಆಘಾತಕಾರಿ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಲೋಕಸಭೆಗೆ ನುಗ್ಗಿದ್ದ ಪ್ರಕರಣದ ಆರೋಪಿ ಅಮೋಲ್ ಶಿಂದೆ ಮನೆಗೆ ಲಾತೂರ್ ಪೊಲೀಸರು ಮತ್ತು ಎಸ್ಐಟಿ ತಂಡ ಭೇಟಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರ ಲಾತೂರು ಜಿಲ್ಲೆಯ ಜರಿ ನವಕುಂಡ ಗ್ರಾಮದ ಆರೋಪಿ ಅಮೋಲ್ ಶಿಂಧೆ ಮನೆಗೆ ಭೇಟಿ ನೀಡಿ ಮನೆಯಲ್ಲಿದ್ದ ಹಲವು ದಾಖಲೆಗಳನ್ನು ಪರಿಶೀಲಿಸಿದ್ದಾರೆ. ಅಮೋಲ್ ತಾಯಿ, ತಂದೆ ಮತ್ತು ಬೇರೆ ಬೇರೆ ಸದಸ್ಯರಿಂದ ಮಾಹಿತಿ ಪಡೆದಿದ್ದಾರೆ. ಅಮೋಲ್ ಡಿಸೆಂಬರ್ 9ಕ್ಕೆ ಮುಂಬೈಗೆ ತೆರಳಿದ್ದಾಗಿ ಕುಟುಂಬಸ್ಥರು ಮಾಹಿತಿ ಕೊಟ್ಟಿದ್ದಾರೆ. ಮಥುರಾ ಕೃಷ್ಣ ಭೂಮಿ ಸರ್ವೆಗೆ ಅಲಹಾಬಾದ್ ಹೈಕೋರ್ಟ್ ಅನುಮತಿ ಕೊಟ್ಟಿದ್ದು ಹಿಂದೂಗಳ ಹೋರಾಟಕ್ಕೆ ಮತ್ತೊಂದು ಗೆಲುವು ಸಿಕ್ಕಿದೆ. ಕೃಷ್ಣ ಜನ್ಮಭೂಮಿ ಮಂದಿರದ ಆವರಣದಲ್ಲಿರುವ ಶಾಹಿ ಈದ್ಗಾ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಅನುಮತಿ ಕೊಟ್ಟಿದ್ದು ಕಮಿಷನರ್ ತಂಡ ರಚನೆ ಮಾಡಿದೆ. 3 ವಕೀಲರ ತಂಡ ರಚನೆ ಮಾಡಿ ಕೋರ್ಟ್ ಆದೇಶ ನೀಡಿದೆ. ಮಥುರಾದಲ್ಲಿ ಕೇಶವನಾಥ ದೇಗುಲದ ಪಕ್ಕದಲ್ಲಿ ಶಾಹಿ ಈದ್ಗಾ ಮಸೀದಿ ಇದೆ. 1669ರಲ್ಲಿ ಮಸೀದಿ ನಿರ್ಮಿಸಿದ್ದ ಮೊಘಲ್ ದೊರೆ ಔರಂಗಜೇಬ್ ಕೃಷ್ಣನ ದೇಗುಲ ಧ್ವಂಸ ಮಾಡಿ ಮಸೀದಿ ನಿರ್ಮಿಸಿದ್ದನಂತೆ. 1935ರಿಂದಲೂ ಕೃಷ್ಣ ಜನ್ಮಭೂಮಿಯಲ್ಲಿದೆ ವಿವಾದ ಇದ್ದು 13.37 ಎಕರೆ ಭೂಮಿಗಾಗಿ ಹಿಂದೂ ಮುಸ್ಲಿಮರ ಮಧ್ಯೆ ಸಂಘರ್ಷ ನಡೀತಾ ಇದೆ. 1804ರಲ್ಲಿ ಬ್ರಿಟಿಷರಿಂದ ಹರಾಜಿನಲ್ಲಿ ಕಾಶಿಯ ರಾಜ ಭೂಮಿ ಖರೀದಿ ಮಾಡಿದನಂತೆ. ಕಾಶಿ ರಾಜರಿಂದ 1944ರಲ್ಲಿ ಭೂಮಿ ಖರೀದಿಸಿದ್ದ ಮದನ್ ಮೋಹನ್ ಮಾಳವೀಯ ಕೃಷ್ಣ ಜನ್ಮಭೂಮಿ ಟ್ರಸ್ಟ್ಗೆ ಭೂಮಿ ಹಸ್ತಾಂತರ ಮಾಡಿದರು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸಂಕಷ್ಟ ಪರಿಸ್ಥಿತಿಯಲ್ಲಿ ಸರ್ಕಾರ ತಮಿಳುನಾಡಿಗೆ ಕಾವೇರಿ ನೀರು ಬಿಟ್ಟಿರೋದು ಸರಿಯಲ್ಲ ಅಂತ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ರೈತರ ಹೋರಾಟದ ನಡುವೆ ಸರ್ಕಾರ ನೀರು ಬಿಟ್ಟಿದ್ದನ್ನ ಖಂಡಿಸಿದ್ದಾರೆ. ಇದೇ ವೇಳೆ ರವಿಕುಮಾರ್ ಪ್ರಶ್ನೆಗೆ ಉತ್ತರ ಕೊಟ್ಟ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್, ಬಹಳ ಬುದ್ಧಿವಂತಿಕೆಯಿಂದ ನಾವೆಲ್ಲ ಮಾತನಾಡಿ ರೈತರನ್ನ ನಾವು ಸಂಪೂರ್ಣ ಕಾಪಾಡಿದ್ದೇವೆ, ಅವರ ಬೆಳೆಗೆ ನೀರು ಕೊಟ್ಟಿದ್ದೇವೆ, ಏನು ಒದಗಿಸಲು ಸಾಧ್ಯವೋ ಬೇರೆ ಕಡೆಯಿಂದ ಅಡ್ಜಸ್ಟ್ ಮಾಡಿ ನೀರು ಕೊಟ್ಟಿದ್ದೇವೆ, ಮೇಕೆದಾಟಿಗೆ ನಾವು ತಯಾರಿ ಮಾಡ್ತಾ ಇದ್ದೇವೆ, ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ಮಾಡ್ತಿದ್ದೇವೆ, ಇದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿದ್ದಾರೆ. ರಾಯಚೂರಲ್ಲಿರುವ ಬಿಸಿಎಂ ವೃತ್ತಿಪರ ಲೇಡೀಸ್ ಹಾಸ್ಟೆಲ್ನಲ್ಲಿ ವಾರ್ಡನ್ ಮತ್ತು ವಿದ್ಯಾರ್ಥಿನಿ ನಡುವೆ ನೀರಿನ ವಿಚಾರಕ್ಕೆ ವಾಗ್ವಾದವಾಗಿದೆ. ಈ ವೇಳೆ ತನ್ನ ತಪ್ಪು ಮರೆಮಾಚಲು ವಾರ್ಡನ್ ವಿದ್ಯಾರ್ಥಿನಿಯರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ವಿದ್ಯಾರ್ಥಿನಿಯರ ವಿರುದ್ಧ ಅಶ್ಲೀಲ ವಿಡಿಯೋ ಕಾಲಿಂಗ್ ಆರೋಪ ಮಾಡಿದ್ದಾರೆ. ಒಬ್ಬಳು ಡ್ರೆಸ್ ಚೇಂಜ್ ಮಾಡ್ತಾ ಇದ್ರೆ ಇನ್ನೊಬ್ಬಳು ವಿಡಿಯೋ ಕಾಲ್ ಮಾಡ್ತಾಳೆ ಅಂತ ಆರೋಪ ಮಾಡಿದ್ದಾರೆ. ಈ ರೀತಿ ವಿಡಿಯೋ ಕಾಲ್ ಮಾಡೋದಕ್ಕೆ ಹಾಸ್ಟೆಲ್ಗೆ ಬರ್ತಾರೆ ಅಂತ ವಿದ್ಯಾರ್ಥಿನಿಯರ ವಿರುದ್ಧವೇ ವಾರ್ಡನ್ ನಾಲಿಗೆ ಹರಿಬಿಟ್ಟಿದ್ದರು. ವಿದ್ಯಾರ್ಥಿನಿಯರು ತಮ್ಮ ಬಾಯ್ ಫ್ರೆಂಡ್ಗಳಿಂದ ನನಗೆ ಧಮಕಿ ಹಾಕಿಸ್ತಾರೆ ಅಂತಲೂ ಆರೋಪ ಮಾಡಿದ್ದಾರೆ. ವಾರ್ಡನ್ ವಿಡಿಯೋ ಕಾಲಿಂಗ್ ಆರೋಪಕ್ಕೆ ಕೆರಳಿದ ವಿದ್ಯಾರ್ಥಿನಿಯರು ವಾರ್ಡನ್ ಬದಲಿ ಮಾಡುವಂತೆ ಪ್ರತಿಭಟಿಸಿದ್ದಾರೆ. ಕೊನೆಗೂ ಲೇಡಿ ವಾರ್ಡನ್ ಗಿರಿಜಾ ಪಾಟೀಲ್ ಎತ್ತಂಗಡಿಯಾಗಿದೆ. ಅವರ ಜಾಗಕ್ಕೆ ಈರಮ್ಮ ಪತ್ತಾರ್ ಎಂಬುವರನ್ನ ನಿಯೋಜಿಸಲಾಗಿದೆ. ಕಾಂತರಾಜ ಆಯೋಗದ ವರದಿ ಬಿಡುಗಡೆ ಮಾಡಬೇಕು ಮತ್ತು ಅನುಷ್ಠಾನಕ್ಕೆ ತರಬೇಕು ಅಂತ ಆಗ್ರಹಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಶುರುವಾಗಿದೆ. ಶಿವಮೊಗ್ಗ ಮತ್ತು ಚಿತ್ರದುರ್ಗದಲ್ಲಿ ಅಹಿಂದ ಜಾತಿಗಳ ಜಾಗೃತಿ ವೇದಿಕೆಯಿಂದ ಧರಣಿ ನಡೆಸಲಾಯಿತು. ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ನಡೆಸಲಾಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಬಿಟಿ ಜಗದೀಶ್, ನಗರಸಭೆ ಮತ್ತು ಅಧ್ಯಕ್ಷ ಬಿ ಕಾಂತರಾಜ್ ಭಾಗಿಯಾಗಿದ್ದರು. ಬೆಂಗಳೂರಲ್ಲಿ ಬೀದಿ ನಾಯಿಗಳ ಅಟ್ಟಹಾಸ ಮಿತಿ ಮೀರಿದೆ. ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಬೆಂಗಳೂರಲ್ಲಿ 15,285 ಮಂದಿಗೆ ನಾಯಿ ಕಡಿದಿದೆ. ನಾಯಿ ದಾಳಿ ತಡೆಯೋಕೆ ಆಗದ ಪಾಲಿಕೆ ಜನರನ್ನ ಹೇಗೆ ರಕ್ಷಣೆ ಮಾಡ್ತಾರೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಪ್ರತಿ ವರ್ಷ ನಾಯಿಗಳ ನಿಯಂತ್ರಣಕ್ಕೆ ಬಿಬಿಎಂಪಿ ಕೋಟಿ ಕೋಟಿ ಹಣ ಖರ್ಚು ಮಾಡಿದೆ. ಆದರೆ ಬೆಂಗಳೂರಲ್ಲಿ ಬೀದಿ ನಾಯಿಗಳ ಕಡಿತ ಸಂಖ್ಯೆಯಲ್ಲಿ ಭಾರಿ ಹೆಚ್ಚಳವಾಗಿದೆ. ಬೀದಿ ನಾಯಿಗಳ ಆಪರೇಷನ್ ಹೆಸರಲ್ಲಿ ಪಾಲಿಕೆ ದುಡ್ಡು ಲೂಟಿ ಮಾಡ್ತಾ ಇದೆಯಾ ಎಂಬ ಅನುಮಾನ ಶುರುವಾಗಿದೆ. ಈ ವರ್ಷದಲ್ಲಿ ಪೂರ್ವ ವಲಯ 4,109 ಮಂದಿಗೆ ನಾಯಿ ಕಡಿದಿದ್ರೆ, ಪಶ್ಚಿಮ ವಲಯದಲ್ಲಿ 3,654 ಮಂದಿಗೆ ನಾಯಿ ಕಚ್ಚಿದೆ. ಇನ್ನು ಕಳೆದ 10 ತಿಂಗಳಲ್ಲಿ ಬೆಂಗಳೂರಲ್ಲಿ 15,285 ಮಂದಿಗೆ ನಾಯಿ ಕಡಿದಿವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.